ನಿರೂಪಕಿ ಅಪರ್ಣ ವಸ್ತಾರೆ. ಜನನ ಅಕ್ಟೋಬರ್ 17, 1966. ಸ್ಥಳ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಪಂಚನಹಳ್ಳಿ. ತಂದೆ ತಾಯಿ ಕೆಎಸ್ ನಾರಾಯಣಸ್ವಾಮಿ ಮತ್ತು ಪದ್ಮ. ಪತಿ ನಾಗರಾಜ ವಸ್ತಾರೆ. ಕಾರ್ಯಕ್ಷೇತ್ರ ನಿರೂಪಣೆ, ಕಲಾವಿದೆ ಮತ್ತು ಲೇಖಕಿ. ಅಪ್ಪಟ ಕನ್ನಡತಿ. ಇವರ ಮಾತನ್ನು ಎಷ್ಟು ಕೇಳಿದರೂ ಇನ್ನೂ ಕೇಳಬೇಕು ಎನಿಸುವಷ್ಟು Kannada ನುಡಿಯ ಸ್ಪಷ್ಟ ಉಚ್ಚಾರಣೆ, ಶುದ್ಧ ಭಾಷೆ. ಯಾವುದೇ ಕಾರ್ಯಕ್ರಮವಾದರೂ ಸೈ Kannada ಪದಪುಂಜಗಳೊಂದಿಗೆ ಎಲ್ಲರನ್ನೂ ಹಿಡಿದಿಟ್ಟುಕೊಳ್ಳುವ ನಿರೂಪಣಾ ಶೈಲಿ. ತಮ್ಮ ಅದ್ಭುತ ಕಂಠದಿಂದಲೇ ಕನ್ನಡಿಗರ ಮನೆಮಾತಾಗಿದ್ದ ಖ್ಯಾತ ನಿರೂಪಕಿ, ರಂಗಕಲಾವಿದೆ. ಮೊದಲ ಸಿನಿಮಾ ಮೂಲಕವೇ ಎಲ್ಲರ ಮನದಲ್ಲಿ ಅಚ್ಚಳಿಯದ ಛಾಪನ್ನೊತ್ತಿದ ತಾರೆ ಅಪರ್ಣ. ಬೆಳ್ಳಿ ತೆರೆಗೆ ಪರಿಚಯವಾದವರು. ಮಾಡಿದ್ದು ಬೆರಳೆಣಿಕೆ ಚಿತ್ರಗಳೇ ಆದರೂ ಜನರ ಮನಸ್ಸಲ್ಲಿ ಅಚ್ಚಳಿಯದ ನೆನಪು. ಕಿರುತೆರೆ ಲೋಕದಲ್ಲೂ ಅಪರ್ಣ ತಮ್ಮ ಛಾಪನ್ನ ಮೂಡಿಸಿದಂಥವರು. ಬೆಂಗಳೂರಿನ ನಮ್ಮ ಮೆಟ್ರೋ ರೈಲಿನಲ್ಲೂ ತಮ್ಮ ಸುಮಧುರ ಕಂಠದಿಂದ ಪ್ರಯಾಣಿಕರಿಗೆ ಸಂದೇಶ ನೀಡಿದವರು. ಹೌದು, ಹೀಗೆ ಬಹುಮುಖ ಪ್ರತಿಭೆಯಿಂದ ಎಲ್ಲರ ಮನಸ್ಸು ಗೆದ್ದಿದ್ದ ನಿರೂಪಕಿ, ನಟಿ ಅಪರ್ಣ ವಸ್ತಾರೆ. ಬಾಲ್ಯ ಮತ್ತು ಶಿಕ್ಷಣ. ಬೆಂಗಳೂರಿನ ಕುಮಾರ ಪಾರ್ಕ್ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದರು. ತಂದೆ ನಾರಾಯಣಸ್ವಾಮಿ ಪತ್ರಕರ್ತರಾಗಿದ್ದರು. ಮನೆಯ ವಾತಾವರಣ ಕನ್ನಡಮಯವೇ ಆಗಿತ್ತು. ಪತ್ರಿಕೆ, ಪುಸ್ತಕಗಳನ್ನು ಓದುವ ಹವ್ಯಾಸ ಅಪರ್ಣ ಅವರಿಗೆ ಬೆಳೆಯುವ ವಯಸ್ಸಿಗೆ ಸಹಜವಾಗಿ ಮೈಗೂಡಿತ್ತು. ನಂತರ MES ಕಾಲೇಜಿನಲ್ಲಿ PUC ಓದುವಾಗಲೇ ಬೆಳ್ಳಿ ಪರದೆಗೆ ಪಾದಾರ್ಪಣ ಮಾಡಿದರು. ಚಿತ್ರಬ್ರಹ್ಮ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದ ಮಸಣದ ಹೂವು ಚಿತ್ರದಲ್ಲಿ ಮುದ್ದು ಮುಖದ ಮುಗ್ಧ ನಾಯಕಿಯ ಪಾತ್ರದ ಮೂಲಕ ಅಪರ್ಣ ಚಿತ್ರರಂಗ ಪ್ರವೇಶಿಸ್ತಾರೆ. ನಂತರ 1987ರಲ್ಲಿ ತೆರೆಕಂಡ ಸಂಗ್ರಾಮ, 1988ರಲ್ಲಿ ಬಂದ ನಮ್ಮೂರ ರಾಜ, ಅದೇ ವರ್ಷ ಸಾಹಸವೀರ, ಮಾತೃವಾತ್ಸಲ್ಯ, 1989ರಲ್ಲಿ ಬಿಡುಗಡೆಯಾದ ಒಲವಿನ ಆಸರೆ, ಆನಂತರ ಇನ್ಸ್ಪೆಕ್ಟರ್ ವಿಕ್ರಮ್, ಒಂದಾಗಿ ಬಾಳು, ಡಾಕ್ಟರ್ ಕೃಷ್ಣ, ಒಂಟಿ ಸಲಗ ಮುಂತಾದ ಚಿತ್ರಗಳಲ್ಲಿ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸುವ ಅವಕಾಶ ದೊರೆತರೂ ನಿರೀಕ್ಷಿಸಿದಷ್ಟು ಯಶಸ್ಸು ಅಪರ್ಣ ಅವರಿಗೆ ಅದೇಕೋ ಸಿಗಲಿಲ್ಲ. ಮುಂದೆ ವಿದ್ಯಾಭ್ಯಾಸ ಮುಂದುವರಿಸಿ ಪದವಿ ಪಡೆಯುವತ್ತ ಗಮನ ಹರಿಸಿದರು. ಸಾಧನೆ. 1990ರಲ್ಲಿ ಚಂದನ ವಾಹಿನಿಯಿಂದ ನಿರೂಪಕಿಯಾಗಿ ಕಿರುತೆರೆಯಲ್ಲಿ ಅದೃಷ್ಟ ಪರೀಕ್ಷೆಗೆ ಮುಂದಾದರು. ಕಿರುತೆರೆ ಮತ್ತು ನಿರೂಪಣೆ ಅಪರ್ಣ ಅವರ ಕೈ ಹಿಡಿಯಿತು. ಹಲವಾರು ಕಾರ್ಯಕ್ರಮಗಳನ್ನು ನಿರೂಪಣೆ ಮಾಡುವ ಅವಕಾಶ ಅವರದ್ದಾಯಿತು. ಒಂದೊಂದೇ ಮೆಟ್ಟಿಲುಗಳನ್ನು ಏರುತ್ತಾ ಬಂದು ದೂರದರ್ಶನ ಜೊತೆಗೆ ಆಕಾಶವಾಣಿಯಲ್ಲಿ ಉದ್ಘೋಷಕಿಯಾಗಿ ಕೆಲವು ವರ್ಷ ಸೇವೆ ಸಲ್ಲಿಸುತ್ತಾರೆ. 1998ರಲ್ಲಿ ನಡೆದ ದೀಪಾವಳಿ ಕಾರ್ಯಕ್ರಮವೊಂದನ್ನು ಸತತ 8 ಗಂಟೆಗಳ ಕಾಲ ನಿರೂಪಣೆ ಮಾಡಿ ದಾಖಲೆ ಬರೆದವರು ಅಪರ್ಣ ವಸ್ತಾರೆ. ಇನ್ನು ಕಿರುತೆರೆಯಲ್ಲಿ ಮೂಡಲ್ಮನೆ, ಮುಕ್ತ ಮುಂತಾದ ಧಾರಾವಾಹಿಗಳಲ್ಲಿ ಅಪರ್ಣ ನಟಿಸಿದ್ದರು. ವಿಶೇಷ ಅಂದರೆ 2013ರಲ್ಲಿ ಬಿಗ್ ಬಾಸ್ Kannada ದ ಮೊದಲ ಸೀಸನ್ನಲ್ಲಿ ಅವರು ಭಾಗವಹಿಸಿದ್ದರು. 2015ರಲ್ಲಿ ಸೃಜನ್ ಲೋಕೇಶ್ ನೇತೃತ್ವದಲ್ಲಿ ಆರಂಭವಾದ ಮಜಾ ಟಾಕೀಸ್ ಕಾರ್ಯಕ್ರಮದಲ್ಲಿ ವರಲಕ್ಷ್ಮಿ ಎಂಬ ಹಾಸ್ಯ ಪಾತ್ರದ ಮೂಲಕ ವಿಭಿನ್ನ ಪ್ರಯತ್ನಕ್ಕೆ ಅಪರ್ಣ ಕೈ ಹಾಕಿದರು, ಜನಪ್ರಿಯತೆಯನ್ನು ಗಳಿಸಿದರು. ಬಹುಮುಖ ಪ್ರತಿಭೆಯ ಅಪರ್ಣ ಕನ್ನಡಪ್ರಭ ದಿನಪತ್ರಿಕೆಯಲ್ಲಿ ಅಂಕಣ ಬರೆಯುವ ಮೂಲಕ ಓದುಗರಿಗೂ ಹತ್ತಿರವಾಗಿದ್ದರು. ಇದೆಲ್ಲದರ ಜೊತೆ ಜೊತೆಗೆ ವೇದಿಕೆ ಕಾರ್ಯಕ್ರಮಗಳ ನಿರೂಪಣೆ ನಿರಂತರವಾಗಿ ಸಾಗುತ್ತಲೇ ಇತ್ತು. ಒಟ್ಟು 7,000ಕ್ಕೂ ಅಧಿಕ ಸರ್ಕಾರಿ ಕಾರ್ಯಕ್ರಮ, ಖಾಸಗಿ ಕಾರ್ಯಕ್ರಮಗಳ ನಿರೂಪಣೆ ಮಾಡಿದ ದಾಖಲೆ ಅಪರ್ಣ ಅವರದ್ದು. ಇನ್ನು ನಮ್ಮ ಮೆಟ್ರೋದಲ್ಲಿ ನಿತ್ಯ ಮೊಳಗುವ ಧ್ವನಿ ಎಲ್ಲರಿಗೂ ಚಿರಪರಿಚಿತವೇ. ಪ್ರಯಾಣಿಕರಿಗೆ ಹತ್ತುವಾಗ ಇಳಿಯುವಾಗ ಅಂತರದ ಬಗ್ಗೆ ಗಮನವಿರಲಿ, ಮುಂದಿನ ನಿಲ್ದಾಣ, ಬಾಗಿಲುಗಳು ಬಲಕ್ಕೆ ತೆರೆಯಲಿವೆ, ಹೀಗೆ ಮೆಟ್ರೋ ಪ್ರಯಾಣಿಕರ ಗಮನಕ್ಕೆ ಸೂಕ್ತ ಸೂಚನೆಗಳನ್ನು ಸ್ಪಷ್ಟ Kannada ದ ಮೂಲಕ ಹೇಳುತ್ತಿದ್ದ ಇಂಪಾದ ಧ್ವನಿಯ ನಿರೂಪಕಿ ಅಪರ್ಣ ಅವರು. ಪ್ರಶಸ್ತಿಗಳು. ಪ್ರೀತಿ ಇಲ್ಲದ ಮೇಲೆ ಧಾರಾವಾಹಿಯ ಪಲ್ಲವಿ ಪಾತ್ರಕ್ಕಾಗಿ ಶ್ರೇಷ್ಠ ನಟಿ ಪ್ರಶಸ್ತಿ, ಜೀ ವಾಹಿನಿಯಿಂದ ಅತ್ಯುತ್ತಮ ನಿರೂಪಕಿ ಪ್ರಶಸ್ತಿ, ಕಿರುತೆರೆ ಮಾಧ್ಯಮದ ಹಲವು ವರ್ಷಗಳ ಅತ್ಯುತ್ತಮ ಸಾಧನೆಗಾಗಿ ಸರ್ವೋಚ್ಚ ಪ್ರಶಸ್ತಿಗೆ ಅಪರ್ಣಾ ಭಾಜನರಾಗಿದ್ದಾರೆ.
ಸ್ಪಷ್ಟ ಶುದ್ಧ Kannada ದ ಅಚ್ಚ ಕನ್ನಡತಿ ಅಪರ್ಣಾ ವಸ್ತಾರೆ ಯಾವುದೇ ಕಾರ್ಯಕ್ರಮವಿರಲಿ ಅಪ್ಪಟ ಭಾರತೀಯ ನಾರಿಯ ವೇಷಭೂಷಣದಲ್ಲಿ ಕಂಗೊಳಿಸುತ್ತಾ ನಗು ಮೊಗದಿಂದ, ಲವಲವಿಕೆಯಿಂದ, ಅಷ್ಟೇ ಗಾಂಭೀರ್ಯದಿಂದಲೂ ಸಮರ್ಥವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡುತ್ತಿದ್ದವರು. ಇದೇ ವರ್ಷ ಅಂದರೆ 2024 ಜುಲೈ 11ರಂದು ಅಪರ್ಣ ತಮ್ಮ 57ನೆಯ ವಯಸ್ಸಿಗೆ ಅನಾರೋಗ್ಯದ ಕಾರಣ ಇಹಲೋಕ ತ್ಯಜಿಸಿದರು ಎಂಬುದು ವಿಷಾದನೀಯ.